ತಿಪಟೂರು ಪಟ್ಟಣದ ವಾರ್ಡ್ ನಂಬರ್ 15ರ 2ನೇ ಕ್ರಾಸ್ ಕಂಚಘಟ್ಟದ ದಲಿತ ವಸತಿ ಪ್ರದೇಶದಲ್ಲಿ ಕಳೆದ 6 ತಿಂಗಳಿಂದ ಗಬ್ಬೆದ್ದು ನಾರುತ್ತಿರುವ ಚರಂಡಿ ಸಮಸ್ಯೆಯಿಂದ ಸುಮಾರು 350 ಕುಟುಂಬಗಳು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿವೆ. ಚರಂಡಿಗೆ ಸರಿಯಾದ ತಡೆಗೋಡೆ ಇಲ್ಲದೆ ಕಲುಷಿತ ನೀರು ಹರಿಯುವ ವ್ಯವಸ್ಥೆಯೂ ಇಲ್ಲ. ಪರಿಣಾಮವಾಗಿ ನೀರು ನಿಂತು ದುರ್ವಾಸನೆ ಬೀರುತ್ತಿದ್ದು, ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿ ಸಾಂಕ್ರಾಮಿಕ ರೋಗಗಳ ಭೀತಿಗೆ ಜನರು ಒಳಗಾಗಿದ್ದಾರೆ.
ಸಮಸ್ಯೆ ನಮ್ಮ ಚರಂಡಿನೇ ಕ್ಲೀನ್ ಮಾಡೋದು. ಆಮೇಲೆ ಇಲ್ಲಿ ಬರೀ ಇಲ್ಲಿ ಇಲ್ಲಿ ಕ್ಲೀನ್ ಮಾಡೋರೆ ತೆಗಿಯೋದಿಲ್ಲ ಕಸವ. ಮಿಷಿನ್ ಹೊಡೆದಾರ ತೆಗ್ದಿಲ್ಲ. ಇಲ್ಲಿ ವಾಯ್ಸ್ ರಿಕಾರ್ಡ್ ಮಾಡ್ಕೊಂಡು ಹೇಳ್ತೀನಿ ಈಗ ನೋಡಿ. ಕ್ಲೀನ್ ಮಾಡೋರೆ ಚರಂಡಿ ಒಳಗೆ ಎಲ್ಲ. ನಾನೀಗ ಗುಡ್ ಮಾಡಿ ಗುಡ್ ಮಾಡಿ ಅಂತ ಗುಡ್ ಮಾಡಿದ್ದೀನಿ. ಈಗ ಚರಂಡಿ ಕ್ಲೀನ್ ಮಾಡ್ಬೇಕಲ್ವ ನೀನು? ಇದು ಕ್ಲೀನ್ ಮಾಡಿ ಗಿಡ ಒಂದು ಕೊಚ್ಕೊಂಡು ಹೋಗ್ತಾರೆ, ಚರಂಡಿ ಒಳಗೆ ತೆಗಿಯಲ್ಲ.
ಅದು ಹಂಗೆ ಬಿಟ್ಟು ಹೋಗ್ತಾರೆ, ಅದೇ ಕಟ್ಕೊಳ್ಳೋದು, ಅದೇ ವಾಸನೆ, ಸೊಳ್ಳೆ ಸೊಳ್ಳೆ, ಅದೇ ಕಾಯಿಲೆ.
ಅದೇ ವಾಸನೆ, ನೀರು ಹೋಗಲ್ಲ ಮುಂದಕ್ಕೆ, ಎಲ್ಲ ಕಡಿಗಣುತ್ತೆ ಸೊಳ್ಳೆ, ಈ ತರ ಕಾಯಿಲೆಗಳು ನಮಗೆ. ಹುಷಾರಿಲ್ಲ ಹುಷಾರಿಲ್ಲ ಅಂತ ನಮ್ಮ ಮನೆಯವ್ರು ನಾವು ಇಬ್ರು ನಡ್ತಾ ಕೂತೀವಿ. ಸೊಳ್ಳೆ ರಾತ್ರಿ ಎಲ್ಲ ಕಡಿತಾವಲ್ಲ, ಇನ್ನೇ ಮಾಡ್ತೀಯ? ಬೆಳಿಗ್ಗೆ ಹೊತ್ತೇನೋ ಬಿಡ ಹೊಡ್ಕೋಬೋದು. ಅನ್ಕೊಂಡಾಗ ಕ್ಲೀನ್ ಮಾಡಲ್ಲ ನೋಡಲ್ಲೆಲ್ಲ ನೋಡಿ, ಚರಂಡಿ ಪಕ್ಕ ಏನು ಮಾಡಲ್ಲ ಅವರು, ಸುಮ್ಮನೆ ಹೋಗ್ತಾ ಇರ್ತಾರೆ ಮಿಷಿನ್ ಒಂದು ಹೊಡ್ಕೊಂಡು.
ಚರಂಡಿಯ ತುದಿಯಲ್ಲಿ ಯಾವುದೇ ಕಾಮಗಾರಿ ನಡೆಸದ ಕಾರಣ ಆ ಭಾಗದಲ್ಲಿ ಮುಳ್ಳಿನ ಕಂಟಿಗಳು ಆಳವಾಗಿ ಬೆಳೆದು ತೀವ್ರ ಅಡಚಣೆಯಾಗಿ ಪರಿಣಮಿಸಿದೆ. ಜನರು ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೂ ಅಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ ಎಂದು ಆರೋಪಿಸಿದ್ದಾರೆ.
ಯಾಕೆ ಇಲ್ಲ, ತುಂಬ ದಿನ ಆಯ್ತು. ಇಲ್ಲಿ ಗಲೀಜೆಲ್ಲ ಕ್ಲೀನ್ ಮಾಡಲ್ಲ, ಅದಕ್ಕೆ ನೀರು ಸರಿಯಾದ ನೀರು ಬಿಡಲ್ಲ, ಬೋರಿನ ನೀರು ಎಲ್ಲ ಬಿಡ್ರಿ ಅಂದ್ರು ಬಿಡಲ್ಲ. ಹಾಂ, ಈ ಗಲೀಜೆಲ್ಲ ತಮ್ಮಂಗೆ ಕಟ್ಟಕ್ಕೆ ತುಂಬ್ತಾರೆ, ಇದೆಲ್ಲ ಕ್ಲೀನ್ ಮಾಡಲ್ಲ, ಹಂಗೆ ಹೋಗ್ತಾರೆ. ಹೇಳಿರೋದು ಲೈಟ್ ಹಾಕಿಸ್ರಿ ಫಸ್ಟ್.
ಅಲ್ಲ, ಕೌನ್ಸಿಲರ್ ಯಾರು ಇಲ್ಲಿ ಬಂದು ನೋಡಲ್ವಾ?
ಕೌನ್ಸಿಲರ್ ಬಂದು ನೋಡೋದೇ ಇಲ್ಲ, ಯಮ್ಮ ಬರೋದೇ ಇಲ್ಲ.
ಈ ನಗರಸಭೆ ಆಯುಕ್ತರು ಅಲ್ಲಿ ಅಧಿಕಾರಿಗಳು ಯಾರೇ ಒಬ್ರು ಬಂದು ನೋಡಲ್ವಾ ಇಲ್ಲಿ?
ಬರಲ್ಲ, ಬರೋದೇ ಇಲ್ಲ, ಯಾರು ಬರಲ್ಲ. ಬೋರಿನ ನೀರು ಬಿಡಿಸ್ರಿ ನಮ್ಗೆ ವಾರಕ್ಕೆ.
ಅಲ್ಲ, ನೀವೇನು ಇನ್ಫಾರ್ಮ್ ಮಾಡಿಲ್ವಾ?
ಮಾಡಿದೀವಿ, ಹೇಳಿದೀವಿ, ಎಲ್ಲ ಮಾಡಿ ಸಾಕಾಗೋಯ್ತು, ಯಾರು ಕೇಳಲ್ಲ.
ಏನು ಹೇಳ್ತಾರೆ?
ಬರೋದೂ ಇಲ್ಲ, ನೋಡೋದು ಇಲ್ಲ, ಕೇಳೋದು ಇಲ್ಲ. ಹ್ಞೂ ಮಾಡ್ತೀವಿ ಅಂತಾರೆ, ಫೋನ್ ಕಟ್ ಮಾಡ್ತಾರೆ.
ನಿಮ್ಮ ಹೆಸರು?
ಕಾತ್ಯಾಯಿನಿ.
ಯಾವ ಊರು?
ಕಂಚಘಟ್ಟ.
ಸ್ಥಳೀಯರು ತಕ್ಷಣ ಚರಂಡಿ ನಿರ್ಮಾಣ ಮಾಡಬೇಕು, ಕಲುಷಿತ ನೀರನ್ನು ಹರಿಯುವಂತೆ ವ್ಯವಸ್ಥೆ ಮಾಡಬೇಕು ಮತ್ತು ಮುಳ್ಳು ಕಂಟಿಗಳನ್ನು ತೆಗೆದುಹಾಕಬೇಕು ಎಂದು ಆಗ್ರಹವನ್ನಿಟ್ಟಿದ್ದಾರೆ.
ತಿರುಗಿ ನೋಡಿಲ್ಲ, ಒಂದೇ ಒಂದು ಕೆಲಸ ಮಾಡಿಲ್ಲ. ನೋಡಿ ತೋರಿಸಿ, ಈ ಭವನಗಳು, ಈ ಗಲೀಜುಗಳು ತೋರಿಸಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಏನೇನು ಇಲ್ಲ ಸರ್. ನೋಡ್ರಿ, ನೀವೇ ನೋಡ್ರಿ, ಸುತ್ತ ಎಷ್ಟು ಕೊಳಕಿದೆ ಇದು, ಚರಂಡಿಗಳು, ಯಾವುದೇ ಒಂದು ಇವು ಯಾವುದೋ ಭವನ ತೋರಿಸಿ ಸರ್. ನೋಡಿ, ಎಲ್ಲ ಬೀಳ್ದು ಹೋಗ್ತಿದೆ, ಯಾರು ಸೊಳ್ಳೆ ಎಲ್ಲ ಇದೆ. ಏನು ಯಾರು ಈ ಕಡೆಗೆ ಬಂದು ತಲೆನೇ ಹಾಕ ಅವ್ರ ಈ ಕಡೆಗೆ ಬಂದೇ ಇಲ್ವಲ್ಲ, ಬರೋದೇ ಇಲ್ವಲ್ಲ, ಕೇಳಕ್ಕಿನ್ನೆಲ್ಲಿ.
ಕೌನ್ಸಿಲರ್ ಯಾರು ಬಂದು ನೋಡಿಲ್ವಾ? ಕೇಳಿರಲ್ಲ ಏನು ನೀವೇನು ಕೇಳಿಲ್ವಾ?
ಬಂದೇ ಇಲ್ಲ ಅವರು.
ಏನ್ ಮಾಡೋದು ಹೇಳಿ?
ಲೈಟ್ಗಳು ಹಾಕಲ್ಲ.
ಹ್ಮ್.
ಅವ್ನು ಗೆದ್ದೋಗಿರೋ ಪಾರ್ಟಿ ಬಂದೇ ಇಲ್ಲ.
ಈ ಕಡೆಗೆ ಅವ್ನ್ ತಲೆನೇ ಹಾಕಿಲ್ಲ ಬಿಡ್ರಿ.
ನಗರಸಭೆ ಆಯುಕ್ತರಲ್ಲಿ
ಯಾರು ಇಲ್ಲ.
ಮತ್ತೆ ಇದಕ್ಕೆ ಏನು ಹೇಳ್ತೀರಾ? ಈ ಸಮಸ್ಯೆ ಹಿಂಗಿರೋದ್ರಿಂದ ಏನು?
ಸಮಸ್ಯೆ ಅಂತಂದ್ರೆ ಇನ್ನೇನು ಸರ್, ಯಾರು ಬಂದು ನೋಡಲ್ಲ. ಅದೇ ಕೇಳಿದ್ರೆ ಅವತ್ತೊಂದ್ ದಿವ್ಸ ಬರ್ತಾರೆ, ಬಂದು ಒಂಚೂರು ಕ್ಲೀನ್ ಮಾಡಿಸ್ತಾರೆ, ಹೋಗ್ತಾರೆ. ಅಷ್ಟು ಬಿಟ್ರೆ ಯಾವುದೇ ತರಹದ ಇದನ್ನೇನು ಇಲ್ಲಿ ಮಾಡಿಲ್ಲ ಅವರು.
ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆ ಇನ್ನಷ್ಟು ಗಂಭೀರವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೀಗ ತ್ವರಿತ ಕ್ರಮ ಕೈಗೊಳ್ಳಬೇಕೆಂದು ನಿವಾಸಿಗಳು ನಗರಸಭೆಗೆ ಮನವಿ ಮಾಡುತ್ತಿದ್ದಾರೆ.
ಬಿದ್ದಿರೋದ ಕಸ ಮುಸ್ರಿ ಎಲ್ಲವ ನಾವು ತಂಡಾಗ ಹಾಕ್ತೀವ.
ಇನ್ನೇನು
ಒಸಿ ತಿಪ್ಪೆಗಿಲ್ಲ ಅಲ್ಲಿ, ಬಾವು ಚೋಳು ಒಸಿ ಬರ್ತಾವ.
ಇನ್ನೇನು
ಮುನ್ಸಿಪಾಲ್ನವ್ರೆಲ್ಲ ಬಂದು ಬಾಚಾಕ್ ಮಾಡವ, ತಾಡವ ಸಂಬಳವ, ನಾವು ತಾಂತೀವ ಸಂಬಳವ. ಮನೆಗೆ ನೋಡಕ್ಕಲ್ಲಿ ಎಲ್ಲ ಕೊರ್ತೈತಿ, ಬಂದು ಇಲ್ಲಿ ಎಲ್ಲವ ಯಗ್ಗಣ ಯಗ ಎಲ್ಲವ.
ಕೌನ್ಸ್
ಅವೇಟು ಅಂತ ಬಚ್ಚಕನ್ ಹೇಳ್ರಿ ನೋಡೋಣ. ಒಸಿ ಬಚ್ಚಾಕಿವ, ಒಸಿ ಅಚ್ಚುಕಟ್ಟು ಮಾಡ್ತಾರೆ ನಂಗೆ ಗಂಟ ನಮ್ಮ ಮೇಲೆ ಬರ್ತಾರೆ ಜಗಳಕ್ಕೆ ಉಯ್ದಾಡ್ಕಲ್ಲವ. ಅಚ್ಚುಕಟ್ಟು ಮಾಡಿದ್ರೆ ನಮ್ಮ ಮೇಲೆಯ ಹಂಗ್ ಮಾಡ್ರೆ ಸರಿನಾ?
ಇಲ್ಲಿರೋ ಇಲ್ಲಿರೋ ಕೌನ್ಸಿಲರ್ ಯಾರು ಬಂದಿಲ್ವಾ?
ಯಾರು ಬಂದಿಲ್ಲ. ಒಬ್ಬ ಬರ್ತಾರೆ ಹೋಗ್ತಾರೆ, ಹಿಂಗೊಂತಾರೆ ಹಿಂಗ್ ಹೋಗ್ತಾರೆ ಅಷ್ಟೇಯ. ಹಿಂಗೊಂದು ಹಿಂಗೊಂದು ಹೋಗ್ತಾರೆ. ಕೌಶದ್ರ ಮಧ್ಯೆ ಯಾರು ಬಂದಿಲ್ಲ. ಓಟ್ ಹಾಕ್ರಿ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಬರ್ತಾರೆ. ಹಾ, ಯಾವ ಸೌಲಭ್ಯ ಇಲ್ಲ ಕಂಚಗಟ್ಕಿ.
ವಾರ್ಡ್
ಮೂರ್ ಕಾಸಿಂದು ಇಲ್ಲ ಅಚ್ಚುಕಟ್ಟು.
ಇನ್ನೇನು ಸಮಸ್ಯೆ ಆಗಿದೆ?
ಇನ್ನೇನು ಎಲ್ಲ ಅದೇ ಇದೆ ಕಣಪ್ಪ ಸಮಸ್ಯೆ. ಮನೆ ಇನ್ ನೋಡಕ್ಕಾಗಲ್ಲ ಕಣಪ್ಪ, ಒಸಿ ಬಿದ್ದಿಲ್ಲ ಗಬ್ಬು ಗಸಿ. ನಾವ್ ಏಟು ಅಂತ ಅಚ್ಚುಕಟ್ಟು ಮಾಡೋಣ? ಹಂಗ್ ಮಾಡ್ತಾರಲ್ಲ ಸರಿ. ಅಚ್ಚುಕಟ್ಟಾಗಿದ್ರೆ ಎಲ್ಲರಿಗೂ ಅಚ್ಚುಕಟ್ಟೆ ಅಲ್ವಾ? ಎಲ್ಲರಿಗೂ ಅಚ್ಚುಕಟ್ಟು. ಹಾವು ಬಂದಿತ್ತು ಮನೆಗೆ. ಹಾ, ಸರಿ ನಾನಪ್ಪ ಹಂಗ್ ಮಾಡಿರೆ.
ನಿಮ್ಮ ಹೆಸರು?
ಗಂಗಮ್ಮ ಅಂತವ.
ಹ್ಞೂ.
ಹ್ಮ್.
ಅಧಿಕಾರಿಗಳು ಯಾರು ಸಹಿತ
ಯಾರೂ ಬಂದಿಲ್ಲ. ಒಬ್ಬ ಬರ್ತಾರೆ ಮುನ್ಸಿಪಾಲ್ನವ್ರಿಗೆ ಚರಂಡಿ ಒಂಚೂರು ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಇಲ್ಲಿ ಬಿಸಾಕಿ. ಹ್ಮ್, ನೋಡಾಗ ಅಲ್ಲಿ ಮನೆಯಿಂದ ನೋಡಾಗ ಬರ್ರಿ, ಇಲ್ಲಿ ತಿಪ್ಪೆ ಹಳ್ಳಾಗೈತೆ, ಅಲ್ಲಿ ಚಿಟಿಕೆ ತೆಗ್ಯಂಗಿಲ್ಲ ನಾವು ಅಡ್ಗೆ ಮಾಡಕ್ಕೆ, ವಾಸನೆ ಬರುತ್ತೆ. ಹ್ಮ್.
ಇನ್ನೇನೇನು ಸಮಸ್ಯೆ ಇದೆ?
ಇನ್ನೇನು ಸಮಸ್ಯೆ, ನೀರಿಂದ ಎಲ್ಲ ಚೆನ್ನಾಗೈತೆ, ನೀರಿನ ಪರಿಂದೇನಿಲ್ಲ. ಇದೇ ಸಮಸ್ಯೆ, ಇನ್ನೇನೂ ಇಲ್ಲ. ಮುನ್ಸಿಪಾಲ್ನವ್ರು ಬಂದು ಹೇಳಲ್ಲ ಮಾಡಲ್ಲ ಅಷ್ಟೇ ಕಣಪ್ಪ. ನಾವೇನು ಬಾಚ್ಕೊಂಡು ಬೇಕಾದ್ರೆ ಲಾರಿ ತಂದು ಬಾಚ್ಕೊಂಡು ಹೋದ್ರು ಸಾಕು.
ಈಗ ಅವ್ರಿಗೆ ಏನು ಹೇಳ್ತೀರಾ?
ಏನು ಅದೇ ಕಣಪ್ಪ, ನೋಡಿ ಬಿದ್ದೈತಿ ಕಸ ಮುಸ್ರೆ ನೋಡ್ಬರ್ರಿ ಅಂತೀವಿ. ನಮ್ಮನೆಯವ್ರು ಇದೆಲ್ಲ ಕ್ಲೀನ್ ಮಾಡಿದ್ರು. ನಮ್ಮ ಗಿಡ ಪಡ ಹುಟ್ಟೋದ್ ಬಿಟ್ಟಾಕ್ರಿ, ಗಿಡಗಳು ಮಾಮೂಲು ಉಟ್ಕೊಂತಾವಿ. ಎಸಿ ಅದು ಎಸಿ ಕತೆ ನೋಡಿ ಸದ್ಯ. ಅದೇ ನಮ್ಗೆ ಇನ್ನೇನು ಸಮಸ್ಯೆ ಇಲ್ಲ.
ಹಾವು ಬರ್ಬೇಕಾ ಬರ್ಬಾರ್ದು? ಬರ್ಬಾರ್ದು. ಹೆಂಗ್ ಬರುತ್ತೆ ಅಂತ ಆ ಚರಂಡಿನಾರ ಕ್ಲೀನ್ ಮಾಡ್ಕೊಂಡ್ರೆ ಮನೆ ಪಕ್ಕ ನಾವು ಕ್ಲೀನ್ ಮಾಡ್ಕೋಬೋದಣ್ಣ. ಹಾಂ, ಮನೆ ಪಕ್ಕ ಕ್ಲೀನ್ ಮಾಡಂತ ಕೇಳಲ್ಲ ನಾನು. ಇಲ್ಲೆಲ್ಲ ಈ ಥರ ಐತಿ, ಏನು ಮುಟ್ಟಲ್ಲ ಅವ್ರು. ಓದ್ತಾರೆ ಅವ್ರ ಸೀಟಿಗೆ ಅವರು ಯಾವ್ದೋ ಒಂದು ಮಾಡಿ ಹೋಗ್ತಾ ಇರ್ತಾರೆ. ಗಿಡ ಗೆಂಟೆ ಎಲ್ಲ ಬೆಳ್ಕೊಂಡ್ ಕೂತಿತ್ತು. ಇಲ್ಲಂತೂ ಮಾಡೋದೇ ಇಲ್ವನ್ನ ಚರಂಡಿ ಪಕ್ಕ. ಟ್ಯಾಕ್ರಿ ನಿಲ್ಸ್ಯಾರ, ಟ್ಯಾಕ್ರಿ ನಿಲ್ಸ್ಯಾರ ಅಂತ ಅದೇ ಮಾಡ್ಕೊಂಡು ಹೋಗ್ತಾರೆ. ಮುನ್ಸಿಪಾಲ್ ಇರೋದು ಸುಮ್ಮನೆ ವೇಸ್ಟ್.
ನೀರು ಹೋಗ್ತಾ ಇಲ್ಲ, ಮುಂದೆ ತೆಗಿಸ್ರಿ. ಕಟ್ಕೊಂಡ್ ಕೂತ್ರೆ ಅಲ್ಲಿ ನಾರುತ್ತೆ.
ಎಷ್ಟು ವರ್ಷದಿಂದ ಹಂಗೆ ಐತೆ?
ಇವೆಲ್ಲ ವರ್ಷದಿಂದಲೂ.
ಯಾವೂರು?
ಇದೇ ಮನೆ, ಈ ಊರೇ, ಕಂಚಘಟ್ಟ.
ಇನ್ನೇನೇನು ಸಮಸ್ಯೆ ಇದೆ?
ಇನ್ನೇನು ಇಲ್ಲ ಕಣಪ್ಪ, ಅಷ್ಟೇ ನಂದು.
ಸಿಕ್ಕಾಪಟ್ಟೆ ನೀರು ಕಟ್ಕೊಂಡಿದ್ದೆ.
ಹ್ಞೂ, ಇಲ್ಲಿ ಮುಂದಕ್ಕೆ ಹೋಗೋದೇ ಇಲ್ವಲ್ಲ.
ಹ್ಮ್ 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 ಮತ್ತೆ ಅಧಿಕಾರಿಗಳು ಇವ್ರು ಯಾರು ಬಂದು ನೋಡಿಲ್ವಾ?
ನೋಡಲ್ಲಿ ಮುಂದೆ ನೀನೇ.